ನಮಸ್ಕಾರ, ಆದಾಬ್, ಜೈ ಭೀಮ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ಕರ್ನಾಟಕದಲ್ಲಿ ಒಬ್ಬರು MLA 5 lakh ರೂಪಾಯಿ ಲಂಚ ಪಡೆಯುವಾಗ ಲೋಕಾಯುಕ್ತ ಪೊಲೀಸರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. BJP MLA. ನಾ ಖಾವುಂಗ ನಾ ಖಾನೆ ದುಂಗ ಅನ್ನುವಂತಹ ನರೇಂದ್ರ ಮೋದಿ ಅವರ ಪಕ್ಷದ MLA. So ಆ MLA ಯಾರು, ಏನಾಯಿತು ಆ್ಯಕ್ಚುಲಿ, ಮತ್ತು ಈ MLA ಆಗೋದಕ್ಕಿಂತ ಮೊದಲು ಇದೇ ಚರಿತ್ರೆಯನ್ನು ಹೊತ್ಕೊಂಡೇ BJPಗೆ ಬಂದಿದ್ದು. BJP ಒಳಗಡೆ ಬರಬೇಕಾದ್ರೆ ಅದು ಅರ್ಹತೆ ಅನಿಸುತ್ತೆ. ಅಲ್ಲೊಂದು ವಾಷಿಂಗ್ ಮಿಷಿನ್ ಇಟ್ಟಿರ್ತಾರೆ ಅಂತ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇರಲ್ಲ, ಅದು ನಿಜನೇ ಇರಬೇಕು. ಇಂಥವ್ರನ್ನೇ ಎಳ್ಕೊಂಡು ಬಂದು ಟಿಕೆಟ್ ಕೊಟ್ಟು ಗೆಲ್ಲಿಸಿ ಆ ನಂತರ ಇಂಥದ್ದನ್ನೇ ಮಾಡ್ಕೊಂಡಿರಿ ಅಂತ ಬಿಟ್ಟಿರ್ತಾರೆ. ಯಾವಾಗ ಇವರು ಬೇರೆ ಪಕ್ಷಕ್ಕೆ ಹೋಗ್ಬಿಡ್ತಾರೆ ಅಥವಾ ಬೇರೆ ಪಕ್ಷದವರಾಗಿರ್ತಾರೆ, ಆಗ ಮಾತ್ರ ಅವರು ಮಹಾನ್ ಭ್ರಷ್ಟರು. ಅವ್ರ ಮೇಲೆ ED, CBI, income tax ಏನೆಲ್ಲ ಇದೆಯೋ ಎಲ್ಲವನ್ನು ಸಹ ಚೂ ಬಿಡ್ತಾರೆ. ಬಟ್ ಈಗ ಮಾತ್ರ BJPದು ದಿವ್ಯ ಮೌನ, ಮೌನ ವ್ರತ ಅಷ್ಟೆ. ಸೊ ಯಾರಿದು MLA ಅಂದರೆ ಡಾಕ್ಟರ್ ಚಂದ್ರು ಲಮಾಣಿ. ಡಾಕ್ಟರ್ ಚಂದ್ರು ಲಮಾಣಿ ಗದಗದ ಶಿರಹಟ್ಟಿ ಕ್ಷೇತ್ರದ MLA ಶಾಸಕರು, ಮೊದಲ ಬಾರಿಗೆ ಶಾಸಕರಾಗಿರೋದು. ಏನಾಯಿತು? ಒಂದು ಗುತ್ತಿಗೆ, ತಡೆಗೋಡೆಯನ್ನು ಕಟ್ಟುವಂತಹ 1 ಕೋಟಿ ರೂಪಾಯಿಗಳ ಗುತ್ತಿಗೆ. ಸರ್ಕಾರಿ ಗುತ್ತಿಗೆಗಳಲ್ಲಿ 1 ಕೋಟಿ ಅನ್ನೋದು ಸಣ್ಣ ಅಮೌಂಟ್, ಬಹಳ ಸಣ್ಣ ಅಮೌಂಟ್. ಯಾಕಂದರೆ ಸಾವಿರಾರು ಕೋಟಿಗಳ ಟೆಂಡರ್ಗಳಿರ್ತವೆ. ಇದು ಒಂದು ಸಣ್ಣ ಒಂದು ಟೆಂಡರ್, ನೀರಾವರಿ ಇಲಾಖೆ, ಸಣ್ಣ ನೀರಾವರಿ ಇಲಾಖೆದು ಒಂದು ಸಣ್ಣ ಟೆಂಡರ್, 1 ಕೋಟಿ ರೂಪಾಯಿದು. ಆದರೆ ಆ 1 ಕೋಟಿ ರೂಪಾಯಿಗಳ ಟೆಂಡರ್ಗೆ 11 ಲಕ್ಷ ರೂಪಾಯಿಗಳ ಬೇಡಿಕೆಯನ್ನು, ಲಂಚದ ಬೇಡಿಕೆಯನ್ನು ಡಾಕ್ಟರ್ ಚಂದ್ರು ಲಮಾಣಿ ಅವರಿಟ್ಟರಂತೆ. ಆ ವಿಚಾರವನ್ನ ಆ ಗುತ್ತಿಗೆದಾರ ವಿಜಯ್ ಪೂಜಾರಿ ಅನ್ನುವಂಥ ವ್ಯಕ್ತಿ ಸೀದಾ ಹೋಗಿ ಲೋಕಾಯುಕ್ತಕ್ಕೆ ತಿಳಿಸಿದ್ದಾರೆ. ಲೋಕಾಯುಕ್ತದವರು ಅವ್ರದ್ದೇ ಆದಂತಹ ಲೆಕ್ಕಾಚಾರಗಳು, ಸ್ಕೆಚ್ಗಳು, ಪ್ಲ್ಯಾನ್ಗಳು ಎಲ್ಲ ಇರುತ್ತೆ ರೆಡ್ ಹ್ಯಾಂಡ್ ಆಗಿ ಹಿಡಿಯೋದಕ್ಕೆ. ಅದಕ್ಕೇನು ಬೇಕೋ ಅದನ್ನೆಲ್ಲ ಮಾಡಿದ್ದಾರೆ. ಸೊ ದುಡ್ಡು ಕೊಡಬೇಕಲ್ಲ, ಎಲ್ಲಿಗೆ ಕೊಡಬೇಕು ಅಂತ ಸಾಹೇಬ್ರನ್ನ ಕೇಳಿದ್ರೆ MLA ಸಾಹೇಬ್ರನ್ನ, ಅವ್ರದ್ದೇ ಆಸ್ಪತ್ರೆ ಇದೆ, ಅವ್ರದ್ದೇ ಬಾಲಾಜಿ ಆಸ್ಪತ್ರೆ ಅಂತ ಒಂದು ಆಸ್ಪತ್ರೆ ಇದೆ, ಅವ್ರದ್ದೇ ಸ್ವಂತ ಆಸ್ಪತ್ರೆ. ಅವರು ಡಾಕ್ಟ್ರು, ಹಾಗಾಗಿ ವೈದ್ಯರವರು, ಹಾಗಾಗಿ ಅವ್ರದ್ದೇ ಒಂದು ಆಸ್ಪತ್ರೆ ಇದೆ. ಆ ಆಸ್ಪತ್ರೆಯಲ್ಲಿ ತಗೊಂಡ್ರೆ ನೀಟಾಗಿ ಕೆಲಸ ಮುಗಿದೋಗುತ್ತೆ, ನನ್ನದೇ ಜಾಗ, ಏನಾಗಲ್ಲ, ನೆಮ್ಮದಿಯಾಗಿ ತಗೋಬೋದು, 5 ಲಕ್ಷ ಅಡ್ವಾನ್ಸ್ ಆಗಿ ತಗೊಂಡು ಬರಬೇಕು ಅಂತ. ಸೊ ಲೋಕಾಯುಕ್ತರು ಎಲ್ಲ ಸ್ಕೆಚ್ ಹಾಕೊಂಡಿದ್ರು.
ಸೊ MLA ಮತ್ತು MLA ಇಬ್ಬರು, ಮಂಜುನಾಥ್ ಮತ್ತು ಗುರುನಾಯಕ್ ಅನ್ನುವಂತಹ ಇಬ್ಬರು PAಗಳು, ಸಹಾಯಕರು, ಅವರು ಸಹ ಇದರಲ್ಲಿ ಸಿಕ್ಕಿ ಬಿದ್ದಿದ್ದಾರೆ. ಸಿಕ್ಕಿ ಬೀಳುವ ಸಂದರ್ಭದಲ್ಲಿ ಒಂದಷ್ಟು ಹೈ ಡ್ರಾಮಾಗಳು ನಡೆದೇ ನಡೀತವೆ. ಅದು MLA ವಿಚಾರದಲ್ಲಿ ದರ್ಪಾನೂ ಇರುತ್ತೆ, ಶಾಕಲ್ಲಿ ಏನೋ ರಿಯಾಕ್ಷನ್ ಇರುತ್ತೆ, ಎಲ್ಲನೂ ಇರುತ್ತೆ. ಆ ದುಡ್ಡನ್ನು ಅಲ್ಲಿ ಇಲ್ಲಿ ಎಸೆಯುವಂತಹ ಕೆಲಸವನ್ನು ಮಾಡಿದ್ರು. 50,000 ರೂಪಾಯಿ ಒಂದು ಕಡೆ ಬಿದ್ದಿತ್ತು, 4.5 ಲಕ್ಷ ರೂಪಾಯಿ ಕೆಳಗಡೆ ನೆಲಮಹಡಿಯಲ್ಲಿ ಸಿಕ್ತಂತೆ. ಹೀಗೆ ಏನು ಸಾಧ್ಯನೋ ತಪ್ಪಿಸ್ಕೊಳ್ಳೋದಕ್ಕೆ ಅದನ್ನೆಲ್ಲ ಮಾಡೋ ಪ್ರಯತ್ನ ಮಾಡಿದ್ದಾರೆ. ಬಟ್ ಸಫಲ ಆಗಿಲ್ಲ. ಲೋಕಾಯುಕ್ತ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಹಿಡಿದು ಅರೆಸ್ಟ್ ಮಾಡಿಕೊಂಡು ಹೋಗಿದ್ದಾರೆ. ಈಗ ಅವರು ಬಂಧನದಲ್ಲಿದ್ದಾರೆ. ಯಾರು? Doctor Chandru Lamani, MLA, BJPಯ MLA from Shirahatti. ಇದು ಒಂದು reserved seat, SC reserved seat. So ಇವರು ಲಮಾಣಿ ಬಂಜಾರ ಸಮುದಾಯಕ್ಕೆ ಸೇರಿದಂಥವರು, ಹಾಗಾಗಿ ಇವರು ಸಹ SCಯಲ್ಲೇ ಬರ್ತಾರೆ. ಇವರಲ್ಲಿ ಅಭ್ಯರ್ಥಿಯಾಗಿದ್ದರು, BJP ಅಭ್ಯರ್ಥಿ. ಹಾಗಾದರೆ ಇವರು ರಾಜಕೀಯಕ್ಕೆ ಬರೋದಕ್ಕಿಂತ ಮೊದಲು ಏನು ಮಾಡ್ತಿದ್ರು? ಇವರು 2018ರಲ್ಲಿ ಡಾಕ್ಟರ್ ಮುಗಿಸಿದ ನಂತರ, ವೈದ್ಯಕೀಯ ಶಿಕ್ಷಣ ಮುಗಿಸಿದ ನಂತರ ತಾಲೂಕು ಆಸ್ಪತ್ರೆಯಲ್ಲಿ ಡಾಕ್ಟರ್ ಆಗಿ ನೇಮಕಗೊಂಡರು. ಆದರೆ ನೇಮಕಗೊಂಡ ಕೆಲವೇ ತಿಂಗಳುಗಳಲ್ಲಿ ಅವರ ಮೇಲೆ ದೊಡ್ಡ ಭ್ರಷ್ಟಾಚಾರದ ಆರೋಪ ಬಂತು ತಾಲೂಕು ಆಸ್ಪತ್ರೆಯಲ್ಲಿ. ಸೊ ಭ್ರಷ್ಟಾಚಾರದ ಆರೋಪ ಬಂದಿದ್ದು ಫಸ್ಟ್ ಸ್ಟೆಪ್ಪು BJPಗೆ ಹೋಗೋದಕ್ಕೆ, ಯಾರಿಗೆ ಆಗಲಿ ಸದ್ಯದ ಪರಿಸ್ಥಿತಿಯಲ್ಲಿ. ಈ ಹಿಂದೆ ಇದೇ ಕೆಲಸ ಕಾಂಗ್ರೆಸ್ನಲ್ಲಿತ್ತು. ಭ್ರಷ್ಟಾಚಾರದಲ್ಲಿ ನೀವು ನಿಪುಣರು ಅಂದರೆ ಕಾಂಗ್ರೆಸ್ನಲ್ಲಿ ಓಪನ್ ಟಿಕೆಟ್ ನಿಮಗೆ ಹಾಗಿತ್ತು. ಈಗ ಅದು BJPಗೆ ಶಿಫ್ಟ್ ಆಗಿದೆ, ಗೇರು BJPಗೆ ಶಿಫ್ಟ್ ಆಗಿದೆ. ಸೊ ಆರೋಪಗಳು ಬಂತು, ತನಿಖೆ ಆಗ್ತಿತ್ತು, ಸಸ್ಪೆಂಡ್ ಆಗಿದ್ದರು, ತನಿಖೆ ಆಗ್ತಿತ್ತು, ಏನೇನು ಆಗ್ತಿತ್ತು. ಒಟ್ಟಿನಲ್ಲಿ 2021ಕ್ಕೆ ಅವರೇ ರಾಜೀನಾಮೆ ಕೊಟ್ಬಿಟ್ರು. ಯಾಕಿದೆಲ್ಲ ತಲೆನೋವು ಬೇಕು, ದೊಡ್ಡ ಮಟ್ಟದಲ್ಲಿ ಲೂಟಿ ಹೊಡೆಯೋಣ, BJP ಸೇರ್ಕೊಳ್ಳೋಣ, MLAನೋ MPನೋ ಆಗ್ಬಿಟ್ರೆ ಈ ಚಿಲ್ಲರೆ ಆಸ್ಪತ್ರೆಯಲ್ಲಿ ಹೊಡೆಯೋದಕ್ಕಿಂತ ಕಂತು ಕಂತು ಹೊಡಿಬೋದು ಅಂತ ಅನ್ಕೊಂಡಿದ್ರು ಏನೋ ಪುಣ್ಯಾತ್ಮ. 2023ರ ಚುನಾವಣೆ ಹೊತ್ತಿಗೆ BJPಗೆ ಸೇರಿದ್ದು ಆಯಿತು, BJPಯಿಂದ ಟಿಕೆಟು ಸಹ ಸಿಕ್ಕಿಬಿಡ್ತು, ಸ್ಪರ್ಧೆನೂ ಮಾಡಿದ್ರು, ಒಳ್ಳೆ ಮಾರ್ಜಿನಲ್ಲಿ ಗೆಲುವನ್ನು ಸಹ ಸಾಧಿಸ್ಕೊಂಡ್ರು, ಒಳ್ಳೆ ಮಾರ್ಜಿನಲ್ಲೇ ಗೆಲುವನ್ನು ಸಹ ಸಾಧಿಸ್ಕೊಂಡ್ರು. ಅದರ ಹಿನ್ನೆಲೆಯಲ್ಲಿ ಈಗ MLA ಆಗಿದ್ದಾರೆ. ಸೊ ಸಣ್ಣ ನೀರಾವರಿಯಲ್ಲಿ ಒಂದು ಯೋಜನೆ, ತಡೆಗೋಡೆ ನಿರ್ಮಾಣ ಗುತ್ತಿಗೆಯಲ್ಲಿ 11 ಲಕ್ಷ ರೂಪಾಯಿ, ಅಂದರೆ 11%. ಇದು ಯಾವ ಲೆಕ್ಕಾಚಾರನೋ ಗೊತ್ತಿಲ್ಲ. ಯೂಶ್ವಲಿ 10, 15, 20, 30, 40 ಹೀಗಿರುತ್ತೆ ಪರ್ಸೆಂಟೇಜು. ಇದ್ಯಾವುದು 11 ಲಕ್ಷ ಅಂತೆ, ಅದು ಯಾವ ಲೆಕ್ಕಾಚಾರನೋ ಗೊತ್ತಿಲ್ಲ. ಒಟ್ಟಿನಲ್ಲಿ 11 ಲಕ್ಷ ರೂಪಾಯಿಗಳನ್ನು ಪೇ ಮಾಡಬೇಕು ಅಂತ ಈ ವಿಜಯ್ ಪೂಜಾರಿ ಅನ್ನುವಂತಹ ವ್ಯಕ್ತಿಗೆ ಕೇಳಿದ ತಕ್ಷಣ ಆತ ಸ್ವಲ್ಪ ಧೈರ್ಯ ತೋರಿಸಿದ್ದಾನೆ. ಆ ಗುತ್ತಿಗೆದಾರ ಸೀದಾ ಲೋಕಾಯುಕ್ತಗೆ ಹೋಗಿ ಲೋಕಾಯುಕ್ತಗೆ ಮಾಹಿತಿ ತಿಳಿಸಿದ ಮೇಲೆ ಲೋಕಾಯುಕ್ತದವರು ಏನು ಮಾಡಬೇಕು ಅದನ್ನು ಮಾಡಿ ಇವರನ್ನ ಲಾಕ್ ಮಾಡ್ಕೊಂಡಿದ್ದಾರೆ. ಸೊ ಈಗ ಸದಾ ಭ್ರಷ್ಟಾಚಾರದ ಆರೋಪಗಳನ್ನು ಎದುರಿಸುವಂತಹ, ಅದರಲ್ಲೂ ಆಡಳಿತದಲ್ಲಿದ್ದರೆ, ಈ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿದ್ದರೆ ಭ್ರಷ್ಟಾಚಾರದ ಆರೋಪ ಇದ್ದೇ ಇರುತ್ತೆ. ಅವರು ಭ್ರಷ್ಟಾಚಾರ ಮಾಡದೆ ಪಾಪ ಅವ್ರಿಗೆ ಆಡಳಿತ ನಡ್ಸೋಕೆ ಬರೋದೇ ಇಲ್ಲ ಕಾಂಗ್ರೆಸ್ನವ್ರಿಗೆ, ಅದು ಅವ್ರ ರಕ್ತದಲ್ಲೇ ಇಲ್ಲ. ಆದರೆ ಈಗ ಇವರು BJP ನೋಡಿ, BJP MLA ನೋಡಿ, BJP MLA ನೋಡಿ ಅಂತ ಕಾಂಗ್ರೆಸ್ನವರು ಬೆರಳು ತೋರಿಸಿ ಇದು ಮಾಡ್ತಿದ್ದಾರೆ. ಇದರಲ್ಲಿ ಏನು ವಿಶೇಷ ಅಂದರೆ, ಯೂಶ್ವಲ್ ಆಗಿ ಆಡಳಿತ ಪಕ್ಷದವರು ಲಂಚ ಸ್ವೀಕರಿಸೋದು ಅದು ನಡೀತಾ ಇರುವಂಥದ್ದೇ, ಅದು ತಲತಲಾಂತರದಿಂದ ಬರ್ತಿರುವಂತಹ ಐತಿಹಾಸಿಕ ಪ್ರಕ್ರಿಯೆ ಅದು. ಆದರೆ ಇದು ವಿಪಕ್ಷದಲ್ಲಿರುವಂತಹ ಒಬ್ಬ MLA ಈ ರೀತಿ ಸಿಕ್ಕಿ ಬೀಳ್ತಿರೋದು ಅಪರೂಪ. ವಿಪಕ್ಷದವ್ರು ತಗೊಳ್ಳಲ್ಲ ಅಂತಲ್ಲ, ಪ್ರತಿ MLA MPಗಳದ್ದು ಏನೋ ಡೀಲಿಂಗ್ ಇರುತ್ತೆ ಆಲ್ಮೋಸ್ಟ್ ಪ್ರತಿಯೊಬ್ಬರು. ಯಾರೋ ಒಬ್ಬರು ಇಬ್ಬರು ಪಾಪ ಅವ್ರದ್ದು ಆಯಿತು, ಅವ್ರ ಜೀವನ ಆಯಿತು, ಅಥವಾ ಕೆಲಸ ಆಯಿತು ಅಂತ ಇರ್ತಾರೆ. But most of the MLAs MPs ಪವರಲ್ಲಿರುವವರು MLCಯಿಂದ ಹಿಡಿದು ಯಾರೇ ಆಗಿರಲಿ, ಲಂಚ ಅನ್ನೋದು ಅವರಿಗೆ ಪಾಪ ಅದಿಲ್ಲದೆ ಹೋದರೆ ಮುಂದಿನ ಚುನಾವಣೆಗಳಲ್ಲಿ ಜನರಿಗೆ ಹಂಚೋಕ್ ಬೇಕಲ್ಲ. ಈ ಜನರ ತಪ್ಪಲ್ವ ಅದು, ಜನರದು ತಪ್ಪಿದೆ. ಚುನಾವಣೆಗೆ ಓಟ್ ಕೇಳಕ್ ಹೋದ್ರೆ ಈ ರೋಡ್ ಹಾಕಿಸ್ತಾ, ಇನ್ನೇನು ನೀರು ಕೊಟ್ಟ, ಬಟ್ಟೆ ಕೊಟ್ಟ, ಊಟ ಕೊಟ್ಟ, ಇದನ್ನೇನು ಕೇಳಲ್ಲ, ಭೂಮಿ ಕೊಟ್ಟ ಅಂತ. ಏನು ಕೊಡ್ತಿದ್ಯಾ ಈಗ ಈ ಕ್ಷಣಕ್ಕೆ? ನಾಳೆ ಎಲೆಕ್ಷನ್ ಅಂದ್ರೆ ಇವತ್ತು ರಾತ್ರಿ ಏನು ಕೊಡ್ತೀಯ ಅಂತ ಕೇಳೋ ವೋಟರ್ಸ್ ಜಾಸ್ತಿ. ಹಾಗಿರ್ಬೇಕಾದ್ರೆ ಇವರು ಲೂಟಿ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿದ್ದಾರೆ ತಾನೆ, ಅದನ್ನ ಅವಾಗ ಹಂಚೋಕ್ಕೆ ಅದರಲ್ಲಿ ಸ್ವಲ್ಪ ಹಂಚ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಇವರು ಉಳಿಸ್ಕೊಳ್ತಾರೆ. ಹಾಗೆ ಸೊ ಒಟ್ಟಿನಲ್ಲಿ ಇವರು ಈಗ ಲಾಕ್ ಆಗಿದ್ದಾರೆ, ಬಂಧನದಲ್ಲಿದ್ದಾರೆ. ಅದೇನು ಬೈಲ್ ಸಿಕ್ಬಿಡುತ್ತೆ, ದೊಡ್ಡ ವಿಚಾರ ಅಲ್ಲ. ಬಟ್ BJPಯವರು ಹೊಸ ನಾಟಕ ಶುರು ಮಾಡ್ಕೊಂಡಿದ್ದಾರೆ. ಏನು ಅಂದರೆ, ಇದು ಕಾಂಗ್ರೆಸ್ಸಿನ ಷಡ್ಯಂತ್ರ, ನಮ್ಮ ಲಮಾಣಿ, ನಮ್ಮ ಚಂದ್ರು ಲಮಾಣಿ ಆ ಥರದವ್ರು ಅಲ್ವೇ ಅಲ್ಲ, ಅವರು ಮಹಾನ್ ವ್ಯಕ್ತಿ, ಮಹಾನ್ ವ್ಯಕ್ತಿತ್ವ, ಮಹಾನ್ ಚೇತನ, ಬಡವರ ಬಂಧು. ಅವ್ರ ಮೇಲೆ ಇಂತಹ ಆರೋಪವನ್ನು ಅವ್ರನ್ನ ಒಪ್ಪದೇ ಇಲ್ಲ, ಅವ್ರು ಮಾಡಿಲ್ಲ, ಎಲ್ಲ ಕಾಂಗ್ರೆಸ್ನ ಪಿತೂರಿ ಅಷ್ಟೇ, ಸಿಂಪಲ್, ಮುಗೀತಲ್ಲ ಕತೆ. BJP ಕೈ ತೊಳ್ಕೊಂಡಂಗೇನೆ, ಅಂದರೆ ತಮ್ಮ ಪಕ್ಷದ ವ್ಯಕ್ತಿಯಿಂದ ಯಾವ ತಪ್ಪು ಆಗಿಲ್ಲ ಅಂತ BJPಯ ವಾದ. ಇವರು ಹೊರಗಡೆ ಬಂದ ಮೇಲೆ ಏನು ಕತೆ ಹೇಳ್ತಾರೋ ನೋಡೋಣ. ಚಂದ್ರು ಲಮಾಣಿ ಹೊರಗಡೆ ಬಿಡುಗಡೆಯಾಗಿ ಬಂದ ನಂತರ ಜಾಮೀನಲ್ಲಿ ಇವ್ರದ್ದೊಂದು ಕಥೆ ಇರುತ್ತಲ್ಲ, ಅಷ್ಟೊತ್ತಿಗೆ ಚೆನ್ನಾಗಿ ರಿಹರ್ಸಲ್ ಮಾಡ್ಕೊಂಡಿರ್ತಾರೆ ಜೈಲಲ್ಲಿ ಕೂತ್ಕೊಂಡು. ಬಂದು ಒಂದು ಹೊಸ ಕಥೆನ ಹೇಳ್ತಾರೆ. BJPಯ ವ್ಯಕ್ತಿಯಾಗಿರೋದ್ರಿಂದ ಎಂಜಲು ಮಾಧ್ಯಮಗಳು, ಗೋಧಿ ಮಾಧ್ಯಮಗಳು ಅದನ್ನು ಶಿರಸಾವಹಿಸಿ ಅದೇ ಸತ್ಯ ಅನ್ನೋ ರೀತಿಯಲ್ಲಿ ಜನರಿಗೂ ಸಹ ಪಡಿಸ್ತಾರೆ. ಅದಂತೂ ಖಂಡಿತ ಆಗುತ್ತೆ. ಇಷ್ಟು. ಸೊ ಇದಿಷ್ಟು BJP MLA red hand ಆಗಿ 5 ಲಕ್ಷ ರೂಪಾಯಿ ಕ್ಯಾಶಿನೊಂದಿಗೆ ಲೋಕಾಯುಕ್ತ ಪೊಲೀಸ್ಗೆ ಸಿಕ್ಕಾಕೊಂಡಿರುವಂತಹ ಸುದ್ದಿಯ ವಿವರಗಳು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.